ಸಾಮಾಜಿಕ ಜಾಲತಾಣದಲ್ಲಿ ವಿರಾಜಪೇಟೆ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್.ಪೊನ್ನಣ್ಣ ಅವರ ಬಗ್ಗೆ ಅವಹೇಳನಕಾರಿ ಅವಾಚ್ಯ ಶಬ್ದ ಬಳಕೆ ಮಾಡಲಾದ ವ್ಯಕ್ತಿಗಳ ಬಗ್ಗೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲು ವಿರಾಜಪೇಟೆ ನಗರ ಪೊಲೀಸ್ ಠಾಣೆಯಲ್ಲಿ ಪುಕಾರು ನೀಡಲಾಯಿತು. ಶರತ್, ರಾಕೇಶ್, ವೀರು, ನವೀನ್, ಮಂಜುನಾಥ್ ಎಂಬುವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಡ ರಂಜಿ ಪೂಣಚ್ಚ ಅವರ ಮೂಲಕ ವಿರಾಜಪೇಟೆ ನಗರ ಪೊಲೀಸ್ ಠಾಣಾಧಿಕಾರಿ ಪ್ರಮೋದ್ ಕುಮಾರ್ ಅವರಿಗೆ ಪುಕಾರು ನೀಡಲಾಯಿತು. ಈ ಸಂದರ್ಭ ಪಟ್ಟಣ ಪಂಚಾಯತ್ನ ಮಾಜಿ ಸದಸ್ಯರಾದ ಡಿಪಿ ರಾಜೇಶ್, ಮೊಹಮ್ಮದ್ ರಫಿ, ಎಂಕೆ ದೇಚಂಬ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ರಕ್ಷಿತ್ ಚಂಗಪ್ಪ, ಯುವ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಶಬೀರ್, ನರೇಂದ್ರ ಕಾಮತ್, ವರ್ಗೀಸ್, ಜಾಫರ್ ಸೇರಿದಂತೆ ಪೊನ್ನಣ್ಣ ಅವರ ಅಭಿಮಾನಿಗಳು ಹಾಜರಿದ್ದರು.
ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಸನ್ಮಾನ್ಯ ಎಸ್ ಪೊನ್ನಣ್ಣನವರ ವಿರುದ್ಧ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಬಂದಂಥ ಅವ್ಯಾಚ ಪದಗಳ ಬಳಕೆಗೆ ನೊಂದು ನೊಂದ ಕಾರ್ಯಕರ್ತರು, ಪೊನ್ನಣ್ಣನವರ ಅಭಿಮಾನಿಗಳು ನಾವೆಲ್ಲ ಸೇರಿದ್ದೀವಿ ಇಲ್ಲಿ. ಯಾಕೆಂತ ಹೇಳಿದ್ರೆ ಬಿಹಾರ ಚುನಾವಣೆ ನೀವು ಹೆಂಗೆ ಗೆದ್ದಿದ್ದೀರಾ ಅಂತೇಳಿ ಜಗಜ್ಜಾಹೀರಾತು, ಅದು ಯಾರಿಗೂ ದೊಡ್ಡ ಏನು ಆಶ್ಚರ್ಯ ಏನಲ್ಲ. ಮತ್ತು ಎಲ್ಲರೂ ಕೂಡ ಇವರೆಲ್ಲ ಬಿಲ್ಲದೊಳಗೆ ಸೇರ್ಬಿಟ್ಟಿದ್ರು, ಬಿಜೆಪಿಯವರು ಯಾರು ರಸ್ತೆಯಲ್ಲಿ ಇರಲಿಲ್ಲ. ಯಾವಾಗ ಬಿಹಾರ ಚುನಾವಣೆಯ ಒಂದು ಫಲಿತಾಂಶ ಬಂತು ಅವಾಗ ಎಲ್ಲರೂ ಕೂಡ ಹೊರಗೆ ಬಂದು ಆ ಒಂದು ಸಂಭ್ರಮಾಚರಣೆಯನ್ನು ನಮ್ಮ ಶಾಸಕರ ಮೇಲೆ ಟೀಕೆಗಳನ್ನ ಮಾಡುವ ರೀತಿಯಲ್ಲಿ ಅವರ ತಾಯಿಗೆ, ಅವರ ಹೆಂಡತಿಗೆ, ಅವರನ್ನ ಬಹಳ ಕೀಳಾಗಿ ಮಾತಾಡುವಂತಹ ಒಂದು ಪದ ಬಳಕೆ ಪ್ರವೃತ್ತಿಯನ್ನು ತಾವು ಮಾಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ನಿಮ್ಮ ಯಾವ ಸಂಸ್ಕೃತಿ ನಿಮ್ಮದು, ನಿಮ್ಮ ನ್ಯಾಯ ಏನು, ನಿಮ್ಮ ವಿನಯ ಏನು, ನಿಮ್ಮ ಆದರ್ಶ ಏನು, ಎಲ್ಲ ಕೂಡ ನಿನ್ನೆದು ಫೇಸ್ಬುಕ್ಕಲ್ಲಿ ನೀವು ವಿಕೃತಿಯನ್ನು ಮೆರೆದು ಬಿಟ್ಟಿದ್ದೀರಾ. ಆದರೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಸಹಿಸಿಕೊಂಡು ರಾಜ್ಯದಲ್ಲಿ ಇರ್ತಾರೆ ಅಂತ ನೀವು ಅನ್ಕೋಬೇಡಿ. ಯಾಕೆಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಕಾನೂನು ಹೋರಾಟಕ್ಕೆ ಸಜ್ಜಾಗಿದ್ದೀವಿ. ನಿಮ್ಮ ಮೇಲೆ ಕಾನೂನಲ್ಲಿ ಯಾವ ರೀತಿ ನಿಮಗೆ ಶಿಕ್ಷೆಯನ್ನು ದೊರಕಿಸಲಿಕ್ಕೆ ಸಾಧ್ಯವೋ ಅದಕ್ಕೆ ಬೇಕಾದಂಥ ಕೆಲಸ ರಾಜ್ಯ ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ, ನಮ್ಮ ನಗರ ಮಟ್ಟದಲ್ಲಿ, ನಮ್ಮ ಬ್ಲಾಕ್ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಮುಂದುವರಿತೇವೆ ಅಂತ ಹೇಳ್ತಾ, ನಮ್ಮ ಶಾಸಕರ ಬಗ್ಗೆ ಇನ್ನು ಮುಂದೆ ತಾವು ಈ ರೀತಿಯ ಪದಗಳಕೆಯನ್ನು ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾಡಿ. ಯಾಕೆಂತ ಹೇಳಿದ್ರೆ ಅವರಿಗೆ ಅಪಾರವಾದಂಥ ಬೆಂಬಲಿಗರಿದ್ದಾರೆ. ಅವರು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇರುವಂತಹ ಜನಪರ ಕಾರ್ಯಗಳನ್ನು ಮೆಚ್ಚಿ ಅವರಿಗೆ ಸಹಸ್ರ ಸಹಸ್ರ ಸಂಖ್ಯೆ ಜನ ಬೆಂಬಲ ಇದೆ.
ಮತ್ತು ನಮ್ಮ ವಿರಾಜಪೇಟೆಯ ಶಾಸಕರು ಅಂತ ಎ ಎಸ್ ಪೊನ್ನಣ್ಣ ವಿರುದ್ಧವಾಗಿ ಕೆಲವು ಕಿಡಿಗೇಡಿಗಳು ಫೇಸ್ಬುಕ್ನಲ್ಲಿ ಅವ್ಯಾಚ ಮತ್ತು ಅಸಂಬದ್ಧ ರೀತಿಯಲ್ಲಿ ಒಂದು ಪದವನ್ನು ಬಳಸಿ ಇವತ್ತು ಪೋಸ್ಟ್ ಮಾಡುವಂಥ ವಿಚಾರ ಮಾಡಿದ್ದಾರೆ. ಇದನ್ನು ಒಂದು ನಾಗರಿಕ ಸಮಾಜ ಏನಿದೆ ಒಂದು ತಲೆ ತಗ್ಗಿಸುವಂಥ ರೀತಿಯಲ್ಲಿ, ಯಾಕೆಂದರೆ ಒಂದು ಪರನೋ ವಿರೋಧ ಪಕ್ಷದಲ್ಲಿ ಯಾವುದೇ ಒಂದು ಪಕ್ಷದಲ್ಲಿದ್ರೂ ಕೂಡ ಒಂದು ವ್ಯಕ್ತಿಯ ವೈಯಕ್ತಿಕ ವಿಚಾರವನ್ನು, ಅವರ ತಂದೆ ತಾಯಿ ವಿಚಾರವನ್ನು ಬಳಸುವಂಥ ವಿಚಾರ ಆಗಿರ್ಬೋದು, ಅವರ ಧರ್ಮಪತ್ನಿಯ ವಿಚಾರವನ್ನು ಬಳಸುವಂಥ ವಿಚಾರ, ಇಂಥ ಒಂದು ಹೀನಾಯ ಕೃತ್ಯಕ್ಕೆ ಇಳಿಬಾರದು ಅಂತ ವಿಚಾರಕ್ಕೆ ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇವತ್ತು ನಾಗರಿಕ ಸಮಾಜ ಒಂದು ತಲೆ ಬಾಗಿಸುವಂಥ ವ್ಯವಸ್ಥೆಗೆ ಇವತ್ತು ನೋಡ್ತಾ ಇದೆ. ಯಾಕೆಂದರೆ ಒಂದು ವ್ಯಕ್ತಿಯ ಬಗ್ಗೆ ಏನೊಂದು ಅಧಿಕಾರದಲ್ಲಿರುವಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಮಾತಾಡೋದು ಸಹಜ ವಿಚಾರ. ಆದರೆ ಅವರ ಬಗ್ಗೆ ಒಂದು ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡೋದು ಇಂಥ ಒಂದು ವ್ಯವಸ್ಥೆಗೆ ಇವರು ಬರಬಾರದು. ಇವರ ಮೇಲೆ ಒಂದು ಕಾನೂನಿನ ಕ್ರಮ ಆಗಬೇಕು ಮತ್ತು ಅವರನ್ನು ಈ ರಾಜ್ಯದಿಂದ ಹೊರದಬ್ಬಿಸುವಂಥ ಒಂದು ಕೆಲಸ ಕೂಡ ಆಗಬೇಕಾಗುತ್ತೆ. ಯಾಕೆಂದ್ರೆ ನಾವು ಕೂಡ ಒಂದು ಇಪ್ಪತ್ತು ವರ್ಷಗಳು ವಿರೋಧ ಪಕ್ಷದಲ್ಲಿ ಆಳ್ವಿಕೆ ಮಾಡಿದ್ವಿ. ವಿರೋಧ ಪಕ್ಷದಲ್ಲಿದ್ದರೂ ಇಂಥ ಒಂದು ನೀಚ ಪ್ರವೃತ್ತಿ ನಾವು ಮಾಡಲಿಲ್ಲ. ಇದು ಒಂದು ನಾಗರಿಕ ಸಮಾಜ ತಲೆಬಗ್ಗಿಸುವಂಥ ರೀತಿಯಾಗಿದೆ. ಇವರ ಮೇಲೆ ಒಂದು ಸೂಕ್ತ ಕ್ರಮ ಆಗಬೇಕು. ಇವತ್ತು ಕೂಡ ನಾವು ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೇವೆ. ಅವರ ಮೇಲೆ ವಿಚಾರಣೆ ಮಾಡಿ ಅವರ ಮೇಲೆ ಒಂದು ಸೂಕ್ತ ಕ್ರಮ ಮಾಡಿ ರಾಜ್ಯದಿಂದ ಒಂದು ಒಂದು ಹೊರ ಹಾಕುವಂಥ ಒಂದು ಕೆಲಸ ಆಗಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ತೇನೆ.
ಇವತ್ತು ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಹಾಗೂ ವಿರಾಜಪೇಟೆಯ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನಾವು ಇವತ್ತು ಕಂಪ್ಲೇಂಟ್ ಅನ್ನು ಲಾಡ್ಜ್ ಮಾಡುವ ದೃಷ್ಟಿಯಿಂದ ನಾವು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೇವೆ. ಕೊಡಗು ಅಂತ ಹೇಳಿದ್ರೆ ತಾಯಿ ಕಾವೇರಿಯಮ್ಮ ಹಾಗೆ ಸ್ತ್ರೀಯರಿಗೆ ಬಹಳ ಒಂದು ಉನ್ನತವಾದಂತಹ ಒಂದು ಸ್ಥಾನಮಾನವನ್ನು ಕೊಟ್ಟಿರುವಂತಹ ಒಂದು ವಿಚಾರ ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇಂತಹ ಒಂದು ಕ್ಷೇತ್ರದಲ್ಲಿ ಇಂತಹ ಕ್ಷೇತ್ರವನ್ನು ಪ್ರತಿನಿಧಿಸುತ್ತಿರುವಂತಹ ನಮ್ಮ ಶಾಸಕರ ವಿರುದ್ಧ ಹಾಗೂ ಅವರ ಸಂಸಾರದ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅವರ ವಿರುದ್ಧವಾಗಿ ಏನು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರುವಂತಹ ಈ ಈ ರೀತಿಯ ಒಂದು ಕೃತ್ಯವನ್ನು ಮಾಡಿರುವಂತಹ ಏನು ಅವ್ರನ್ನ ನಾಗರಿಕರು ಅಂತ ಹೇಳಲಿಕ್ಕೇನೆ ಆಗ್ತಾ ಇಲ್ಲ. ಆ ರೀತಿಯ ಅಸಂಬದ್ಧವಾದಂತಹ ಪದಗಳನ್ನ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ಉಪಯೋಗಿಸಿದ್ದಾರೆ. ಅವರಿಗೆ ಕಾನೂನಿನ ರೀತಿಯಲ್ಲಿ ಯಾವ ಕಠಿಣವಾದಂತಹ ಒಂದು ಶಿಕ್ಷೆಯನ್ನು ಅವರಿಗೆ ನೀಡಬೇಕು. ಹಾಗೆ ಇನ್ನು ಮುಂದೆ ಇದು ಅವರು ಏನು ಇವತ್ತಿನ ದಿನ ಈ ರೀತಿ ಸಾಮಾಜಿಕ ಜಾಲತಾಣಗಳನ್ನು ಬಳಸುವವರು ಕೂಡ ಇನ್ನು ಮುಂದೆ ಈ ರೀತಿಯ ಯಾವುದೇ ಒಂದು ಕೃತ್ಯಕ್ಕೆ ಮುಂದಾಗಬಾರದು. ಇದು ಶಾಸಕರಿಗೆ ಮಾಡಿದ್ದು ಇದು ಮೊದಲನೇದು, ಹಾಗೆ ಇದೇ ಕೊನೆ ಆಗ್ಬೇಕು ಅಂತ ಹೇಳುವಂತೂ ನನ್ನ ಆಗ್ರಹ.
ಈಗ ನಿನ್ನೆ ದಿನ ಬಿಹಾರ್ ಎಲೆಕ್ಷನ್ ಒಂದು ಗೆಲುವಿನ ಹುಮ್ಮಸ್ಸಿನಲ್ಲಿ ನಮ್ಮ ಶಾಸಕರ ಒಂದು ಹೇಳಿಕೆಯ ಮೇರೆಗೆ ಕೆಲವು ಕಿಡಿಗೇಡಿಗಳು ಸಾಮಾಜಿಕ ಜಾಲತಾಣದಲ್ಲಿ ಅವರ ಬಗ್ಗೆ ಮತ್ತು ಅವರ ಕುಟುಂಬದ ಬಗ್ಗೆ ತೀವ್ರ ರೀತಿಯ ಯಾರು ಒಂದು ಮನುಷ್ಯತ್ವ ಮತ್ತು ಮಾನವೀಯತೆಯ ದೃಷ್ಟಿಯನ್ನು ಕಳ್ಕೊಂಡಂತ ಏನು ಬರೆದಿದ್ದಾರೆ, ಅದು ಅವರ ಪಕ್ಷ ಮತ್ತು ಅವರ ಸಂಕೇತವನ್ನು ತೋರಿಸ್ತದೆ. ಮೊದಲನೇಗೆ ಅವ್ರಿಗೆ ಹೇಳಿ ಬಯಸ್ತೇನೆ, ಇವರು ಸಾವಿರದ ಒಂಬೈನೂರ ಎಂಬತ್ಮೂರಲ್ಲಿ ಇವ್ರು ಎಷ್ಟು ಸೀಟ್ ಇದ್ರು ಅಂತ ಹೇಳೋದನ್ನು ಸ್ವಲ್ಪ ಯೋಚನೆ ಮಾಡ್ಕೊಳ್ಬೇಕು. ಅದೇನು ದೊಡ್ಡ ವಿಚಾರ ಏನಲ್ಲ. ಪ್ರಜಾಪ್ರಭುತ್ವದಲ್ಲಿ ಎರಡು ಸೀಟ್ ಇದ್ದವರು ಇವತ್ತು ಇನ್ನೂರು ಸೀಟ್ ಹಾಕ್ತಾರೆ, ನಾವು ಹತ್ತು ಸೀಟ್ ಇದ್ದವರು ನಾವು ನಾಳೆ ಮುನ್ನೂರು ಸೀಟ್ ಹಾಕ್ತೀವಿ. ಪ್ರಜಾಪ್ರಭುತ್ವದಲ್ಲಿ ಒಂದು ನಾಗರಿಕತೆ ಇಟ್ಕೊಳ್ಬೇಕು. ಹಾಗಾಗಿ ಇದೇನು ಮಾಡಿದ್ದಾರೆ ಕಾನೂನು ರೀತಿಯ ಕ್ರಮ ಅಲ್ಲ. ಫಸ್ಟು ಅವರ ಪಕ್ಷದವರು ಮತ್ತು ಯಾರು ಇನ್ನು ಪತ್ರಕರ್ತರು ಅಂತ ಯಾರೋ ಒಬ್ರು ಮಾಡಿದ್ದಾರೆ ಒಂದು ಇದನ್ನ, ಅವ್ರು ಪತ್ರಕರ್ತರ ಅಂತ ಹೇಳೋದು ಪ್ರಶ್ನೆ ಮಾಡಬೇಕಾಗ್ತದೆ. ಮತ್ತೆ ಬಂದಿರತಕ್ಕಂಥ ಸಮಾಜ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರತಕ್ಕಂಥ ಎರಡು ಚಾನೆಲ್ಗಳು ಅದನ್ನ ಹೇಗೆ ಮಾನಿಟರ್ ಮಾಡ್ತಿದ್ದಾರೆ, ಅದಕ್ಕೆ ಏನು ವ್ಯವಸ್ಥೆ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಇವರು ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳೋದು ಒಂದು ಯಕ್ಷ ಪ್ರಶ್ನೆ. ಈ ಎರಡು ಚಾನೆಲ್ಗಳಿದಾವಲ್ಲ, ನಾವು ಏನು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅದನ್ನ ಹೆಸರಲ್ಲಿ ಆಗೋದಿಲ್ಲ. ಯಾಕೆಂದ್ರೆ ಹೆಸರು ಹೇಳಿದ್ರೆ ಪಾಪ ಅವರಿಗೂ ಒಂದು ಬೇಜಾರಾಗ್ತದೆ. ಯಾಕೆ ಒಂದು ವಿಚಾರ ಏನು ಅಂತ ಮೂಲಕ್ಕೆ ಹೋಗ್ಬೇಕು, ನಾವು ಮೂಲ ಏನಿದೆ ಅಂತ ಗೊತ್ತಾಗಬೇಕು. ಇವರ ಯೋಚನೆ ಏನು ಅಂತ ಹೇಳಿದ್ರೆ ನಾವು ಎಲ್ಲ ತಿಳ್ಕೊಳ್ತೀವಿ ಅಂತ ಬೇಡ, ಸಿಡ್ಸೆ ಸಿಡ್ದೇಳ್ಸೋದು ಬೇಡ ನಮ್ಮನ್ನ.
ನಾವತ್ತು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟವರು, ನಮಗೂ ಬರ್ತದೆ ಬರೀಲಿಕ್ಕೆ, ನಮ್ಮ ಹತ್ರನೂ ಜ್ಞಾನ ಇದೆ, ನಮ್ಮ ಹತ್ರನೂ ಅಕ್ಷರ ಪದಗಳಿದೆ, ಪದಪುಂಜಗಳಿದೆ. ಹಾಗಾಗಿ ಎಚ್ಚರ ಇರಲಿ ದಯವಿಟ್ಟು. ಮತ್ತು ಕೊಡಗಿನ ಶಾಸಕರ ಅವರ ನಡೆನುಡಿಗಳ ಬಗ್ಗೆ ದಯವಿಟ್ಟು ಆ ಕಡೆ ಈ ಕಡೆ ತಿಳ್ಕೊಳ್ಳಿ. ಹಾಗಾಗಿ ಇನ್ನು ಮುಂದೆ ರಾಜಕಾರಣ ಮಾಡ್ಬೇಕಾದ್ರೆ ನೇರವಾಗಿ ರಾಜಕಾರಣ ಮಾಡಲಿ, ವ್ಯವಸ್ಥಿತವಾಗಿ ರಾಜಕಾರಣ ಮಾಡಿ, ಒಂದು ವ್ಯಕ್ತಿಯ ಮತ್ತು ವಿಕಾಸ ಇಟ್ಕೊಂಡು ರಾಜಕಾರಣ ಮಾಡಲಿ.